ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಅಕ್ರಮ ಚಟುವಟಿಕೆಗಳಿಗೆ ತಡೆಯಲು ಪೊಲೀಸ್ ಇಲಾಖೆ ಮುಂದಾದರೂ ಕೂಡ ಅದು ನಿಲ್ತಿಲ್ಲ. ಇದರಿಂದ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಯಾಳಗಿ ಗ್ರಾಮದ ಮುಖಂಡರು ಒಂದು ದೃಢ ನಿರ್ಧಾರಕ್ಕೆ ಬಂದು, ಯಾಳಗಿ ಗ್ರಾಮ ಹಾಗೂ ಯಾಳಗಿ ತಾಂಡಾದಲ್ಲಿ ದಿನೇ ದಿನೇ ಹೆಚ್ಚಾಗಿ ನಡೆಯುತ್ತಿರುವ ಅಕ್ರಮಗಳಾದ ಮದ್ಯ ಮಾರಾಟ, ಎಸ್ಪೆಟ್ ಆಡುವುದು, ಮಟ್ಕಾ ಒಡೆಯುವುದು ಮಾಡಿದ್ರೆ ಅಂತವರ ವಿರುದ್ಧ ಗ್ರಾಮದ ವತಿಯಿಂದ 50,000 ದಂಡ ವಿಧಿಸಲಾಗುವುದು ಮತ್ತು ಅಂತಹ ಚಟುವಟಿಕೆ ಮಾಡುವವರನ್ನು ಕಂಡುಬಂದರೆ ಗ್ರಾಮದ ವತಿಯಿಂದ ಪೊಲೀಸರಿಗೆ ಒಪ್ಪಿಸಲಾಗುವುದು ಎಂದು ಗ್ರಾಮದಲ್ಲಿ ಪ್ರಮುಖ ಬೀದಿಗಳಲ್ಲಿ ಡಂಗೂರ ಸಾರುವ ಮೂಲಕ ಗ್ರಾಮದಲ್ಲಿ ಅನೈತಿಕ ಚಟುವಟಿಕೆ ತಡೆಗಟ್ಟಲು ಮುಂದಾಗಿದ್ದಾರೆ. ಇದರಿಂದ ಅಕ್ರಮಗಳಿಗೆ ಕಡಿವಾಣ ಹಾಕಲು ಗ್ರಾಮಸ್ಥರು ಒಗ್ಗಟ್ಟಾಗಿರುವುದು ಇತರರಿಗೆ ಮಾದರಿಯಾಗಿದೆ. ವರದಿ ರಾಚಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಹಂದಿ ಹೊಂಟ ತಡೆಯೋಣ, ಹಂದಿ ಹೋಲಿ.
ಸರಿಲೆ ಇಸ್ಪಟ್ ಆಡೋದು ಮತ್ತು ಮಟ್ಕ ಆಡೋದು, ಇವು ಮೂರು ಬಂದ್ ಮಾಡ್ಬೇಕಂತ ನೋಡ್ರಿ. ಇಟ್ಟು ಹೇಳಕ್ಕ ಇವು ಮೂರು ಮಾಡಿದ್ರ 50,000 ರೂಪಾಯಿ ದಂಡ, ಕೇಸ್ ಆತಂತ, ಬೇಲ್ ಸಿಗಂಗಿಲ್ಲ ಅಂತ ನೋಡ್ರಿ. ಹೇಳಿಲ್ಲ ಅಂದ್ರೆ ಕೇಳಿಲ್ಲ ಅಂದ್ರೆ ನಾಳಿಂದ ಇಸ್ಪಟ್ ಆಡೋದು, ದಾರು ಮಾರೋದು ಮತ್ತು ಮಟ್ಕ ಬರ್ಕೊಳ್ಳೋದು, ಇವು ಮೂರು ಬಂದಂತ ನೋಡ್ರಿ. ಇಷ್ಟು ಹೇಳಕ್ಕಾಗಿ ಇವು ಮೂರು ಕೆಲಸ ಮಾಡಿದ್ರ 50,000 ರೂಪಾಯಿ ದಂಡ, ಕೇಸ್ ಆತಂತ, ಬೇಲ್ ಸಿಗಂಗಿಲ್ಲ ಅಂತ ನೋಡ್ರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.